ಅಂದ್ರು ಮುಗಿಸಿವಿ ಅಂತಿಂತೂ ಹೊಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಗಾಡಿ ಕೆಲಸ ಮಾಡ್ಸೋಕೆ ಬಂದ್ವಿ. ನಮ್ಮ ಹುಲಿ ನಮ್ಮ ಡ್ರೈವರ್ ಅಲ್ಲಿ ನಿಂತಾನ ನೋಡ್ರಿ. ನಮ್ಮ ಶ್ರೀದೇವಿ ಹೆಂಗೆ ಮಾಡತ್ತ ನೋಡ್ರಿ ಇಲ್ಲಿ ವೆಲ್ಡಿಂಗ ನೋಡ್ರಿ. ಈ ಗಾಡಿ ಹೆಂಗೆ ಮಾಡ್ಯಾರ ಎಲ್ಲ ಮುಚ್ಚಿಬಿಟ್ಟಾರ ಒಳಗೆ ಗ್ಲಾಸಿ ಹೊರಗೆ. ನೋಡ್ರಿ ಈಗ ವೆಲ್ಡಿಂಗ್ ಹೆಂಗೆ ನಡ್ದದ ನೋಡ್ರಿ. ಈಗ ಸಣ್ಣ ಪುಟ್ಟ ವೆಲ್ಡಿಂಗ ನೋಡ್ರಿ. ಈಗೆಲ್ಲ ಡ್ರಮ್ ಚೇಂಜ್ ಮಾಡೋದ ನೋಡ್ರಿ. ರಾಕೆಟ್ ಕಟ್ರವಲ್ಲಿ ತರ ನಿಂತಿರ್ಸ್ಯಾರ ನೋಡ್ರಿ ಫ್ರೆಂಡ್. ನಮ್ಮ ಗಾಡಿ ಇಲ್ಲಿ ಬಂದು ನಿಂತ ನೋಡ್ರಿ. ನಮ್ಮ ಮಿಸ್ಸಿ ಗಾಡಿ ಹೆಂಗೆ ಕಾಣತ್ತದ ನೋಡ್ರಿ. ನೋಡ್ರಿ ಎಲ್ಲ ರೆಡಿ ಪಿಡಿ ಮಾಡಿ ಇಟ್ಟಿವಿ.
तुम बोला था ना अभी दो कप बैठाने का, मैं इसीलिए हाँ नहीं बोलता। मुझे कप बोला भी दो।
बे तेरा को बोल।
ಎರಡು ಇದು ಕಪ್ ಎರಡು ಕುಂದ್ರಿಸಿದ ನೋಡ್ರಿ ಫ್ರೆಂಡ್ ನಮ್ಮ ಗಾಡಿ ಇದೆ ನೋಡ್ರಿ. ನಮ್ಮ ಗಾಡಿ ಹೆಂಗೆ ನಿಂತ್ ನಿಂದ್ರಿಸಿವಿ, ಹೆಂಗೆ ನಿಂತು ಹೊಡ್ಯಾತ ನೋಡ್ರಿ. ಇದು ಎರಡು ಕಪ್ ಹೊಡೆದ ಗ್ಯಾರೇಜಿಗೆ ಬಂದೀವಿ. ಇಲ್ಲೊಂದು ಮೇಲೆ ಕಿತ್ತು ನಿಂತದ ಈಗ ಗಾಡಿ ಗಾಡಿ ಹೆಂಗೆ ನಿಂತವು
उसका वो अनलोड पे देखा नहीं बैठेगा, नीचे ऊपर हो जाएगा।
ನೋಡ್ರಿ ಫ್ರೆಂಡ್. ಎರಡು ಕಪ್ ಕುಂದ್ರಿಸದ ನೋಡ್ರಿ. ಈಗ ಕಪ್ ಹಿಂಗೆ ಭಾಳ ಅಲ್ಲಾಡಕತ್ತದ. ಎರಡು ಕಪ್ ಕುಂದ್ರಿಸದ ಇಟ್ಟು ವೆಲ್ಡಿಂಗ್ ಮಾಡಿಸ್ಕೊಂಡು ಹೋಗೋದದ. ಅದೊಂದು ಪೈಪ್ ಅಂದ ಕುಂದ್ರಿಸ್ತದ ಸ್ವಲ್ಪ ಅದ
ये नहीं, ये छिलका, हाँ।
ये ये देखो
हाँ।
ನೋಡ್ರಿ ಫ್ರೆಂಡ್. ಗಾಡಿ ಹೆಂಗೆ ಮುಡಿಯಾಕತ್ತಾವ ಪಳ ಪಳ ನಮ್ಮ ಗಾಡಿ ನೋಡ್ರಿ. ಇಲ್ಲಿ ಒಂದು ಗಾಡಿ ಗೋಧಿ ಕೋದಿ ನಿಂತದ ನೋಡ್ರಿ. ಗ್ಯಾರೇಜಿಗೆ ಬಂದ್ವಿ ನೋಡ್ರಿ ಫ್ರೆಂಡ್. ಇವ ಹಿಂಗೆ ಮಾಡತ್ತ ನೋಡ್ರಿ. ಇವ ಆ ಪಾನಾಗ ತಿರ್ಗ್ಸಾಕತ್ತ ನೋಡ್ರಿ. ಈಗ ಇಲ್ಲಿ ಬೇರಿಂಗ್ ಹಾಕಾಕತ್ತಾರ ನೋಡ್ರಿ. ಇವ ಹೆಂಗೆ ಕುಂತಾನ ಚೈನ್ ನೋಡ್ರಿ. ಈಗ ಹಬ್ ನೋಡ್ರಿ ಹೆಂಗ್ ಹೆಂಗ್ ಬಿಚ್ಚಿ ಹೋಗ್ತಾರ ನೋಡ್ರಿ. ಈಗ ಪ್ರಸಿದ್ಧಿ ನೋಡ್ರಿ ಹೆಂಗ ನಮ್ ಗಾಡಿ ಅವ್ರಿಗೆ ನೋಡ್ರಿ. ಈಗ ನೀವಾದ್ರೂ ಸ್ವಲ್ಪ ತಿಳಿದು ಕಾಮೆಂಟ್ ಮಾಡ್ರಿ
ಇವನ್ನ ಕೈ ಕಟ್ಕೊಂಡು ನಿಂತಾನೆ.
ನೋಡ್ರಿ. ಈಗ ನಮ್ ಡ್ರೈವರ್ ನೋಡಿ ಕೈ ಕಟ್ಕೊಂಡು ನಿಂತ ನೋಡ್ರಾಗ ನೋಡ್ರಿ ಫ್ರೆಂಡ್. ಈಗ ಹಬ್ಬ ನೋಡ್ರಿ. ಈಗ ಫಿಂಗರ್ ತಂದೀವಿ. ಆಂಧ್ರದಾಗ ಒಂದ್ ರೇಟ್ ಹಾಕ್ತಾರೆ, ಕರ್ನಾಟಕದಾಗ ಒಂದ್ ರೇಟ್ ಹಾಕ್ತಾರೆ. ಹೆಂಗ್ ಮಾಡ್ಬೇಕ್ರಿ ಗಾಡಿ ಅವ್ರ ಪರಿಸ್ಥಿತಿ ಭಾಳ ಕೆಟ್ಟದ ನೋಡ್ರಿ. ಬೇರಿಂಗ್ ಹಾಕಾಕತ್ತಾರ
वो भाई नहीं छोड़ो, नया गाना का
ನೋಡ್ರಿ. ಈಗ ಫುಲ್ಲಿ ಹೆಂಗ್ ಹೆಂಗ್ ಬಿಚ್ಚಿ ಹೋಗ್ತಾರ ಈಗ ನೋಡ್ರಿ. ಈಗ ಬೇರಿಂಗ್ ಬೇರಿಂಗ್ ಹೋಗಿ ಬೇರಿಂಗ್ ಹಾಕಾಕತ್ತಾರ ಗಾಡಿ ನೋಡ್ರಿ.
ಅದು ಅಸೆಂಬ್ಲಿ ಬೇರೆ.
ಎಷ್ಟು ಗಾಡಿನಲ್ಲಿ ನಿಂತಾವ, ಸರ್ವಿಸಿಂಗ್ ಜೋರ್ ನಡದ್ರಿ ಗಾಡಿದ ನೋಡ್ರಿ ಫ್ರೆಂಡ್. ಹೆಂಗ್ ಹೆಂಗ್ ಮಾಡತ್ತಾರ ನೋಡ್ರಿ. ನೋಡಿದ್ರೆ ನೀವು ಹೇಳ್ತೀರಿ ಗಾಡಿ ಅವ್ರ ಜ ಜಗ್ಗಿ ನಡ್ದದಂತ. ಈ ಗಾಡಿ ಅವ್ರ ಪರಿಸ್ಥಿತಿ ನೋಡ್ರಿ ಹೆಂಗದ ಈಗ. ಹತ್ತು ತಿಂಗಳು ಜಗ ಜಳಕ ಇಲ್ಲ, ಒಂದೊಂದು ತಿಂಗಳು ಒಂದೊಂದು ತಿಂಗಳ ಜಳಕ ಜಳಕ ಇಲ್ಲ, ಊಟ ಇಲ್ಲ, ಯಪ್ಪ ದೊಡ್ಡ ಕಷ್ಟ ಅದ ನೋಡ. ನಮ್ಮ ಮಾಲಕ್ ಅಂದ್ರೆ ಹಿಂಗಿರ್ಬೇಕು ನೋಡ. ಸೂಟ್ ಬೂಟ್ ಹಾಕೊಂಡು ಹೆಂಗೆ ರೆಡಿ ಆಗ್ಯಾನ ನೋಡಾಗ ಮಾಡತ್ತ ನೋಡ್ರಿ. ನೋಡ್ರಿ ಫ್ರೆಂಡ್, ಇನ್ನ ಈಗ ತನಕ ಮುಗ್ದಿಲ್ರಿ ಇವ್ರ ಕೆಲಸ ನೋಡ್ರಿ. ಇವತ್ತು ಇವ್ರದೇ ಗಾಡಿಗೆ ಟ್ರೆಂಡಿಂಗ್ ಏನು ಬಿದ್ದದ್ರಿ ಇವತ್ತು ಯೂಟ್ಯೂಬಿನಾಗ ನೋಡ್ರಿ ಫ್ರೆಂಡ್. ಹೆಂಗೆ ಹೆಂಗೆ ಮಾಡತ್ರಿ ಈಗ ದೊಡ್ಡ ಚೈನ್ ಹಾಕಾಕತ್ತಾರ ನೋಡ್ರಿ. ಕೆಲಸ ನೋಡ್ರಿ, ನೀವು ಕಲ್ಕೋರಿ ಹೆಂಗೆ ಹೆಂಗೆ ಮಾಡತ್ತಾರ ಈಗ ನೋಡ್ರಿ. ಈಗ
ಬೇಸಿಗೆ
ಪೂರಾ ಕೆಲಸ ಮಾಡಾಕತ್ತಾರಿ ಪಟ ಪಟ ಪಟ. ಈಗ ಹೊಸ ಗಾಡಿ ಈಗ ಈಗ ಹೊಂಟಾರ ಈಗ ಕೊಯ್ಯಕ, ಗೋಧಿ ಕೊಯ್ಯಕ್ ಹೋಗ್ತಾರೇನ ಈಗ ನೋಡ್ರಿ. ಹೆಂಗೆ ಹೆಂಗೆ ಮಾಡ್ಯಾರ ಒಳಗ ಬ್ಲೇಡ್ ಹೊಸ, ಎಲ್ಲ ಹೊಸ ನೋಡ್ರಿ. ಚಾಣಿ ಗೀಣಿ ಸ್ವಚ್ಛ. ಇವ ನೋಡ್ರಿ ಬ್ರ ಸಪ್ಲೈ ಮಾಡ್ಕೊಂಡು ಅಡ್ಡಾಡ್ತಾನ ಮಂದಿ ಗಾಡಿಗೆ ನೋಡ್ರಿ. ಈಗ ಇಬ್ರು ಹೆಂಗ ಅದಾರ
ए गहूं कटिंग करी थी, मेंटेनेंस है।
ನೋಡ್ರಿ. ಈಗ ನೋಡ್ರಿ, ನೀವು ಸ್ವಲ್ಪ ಕಲ್ಕೋರಿ
हाँ ए गाड़ी घूम एक नंबर आते है गाड़ी।
ನೋಡ್ರಿ. ಈಗ ಗಾಡಿನಾಗ ಮಚ್ಚರ ನೀಟ ನೋಡ್ರಿ ಗಾಡಿ ಆಗಾಗ ಮ್ಯಾಗ ಹುಡ್ಡಿನಾಗ
ओए
ನೋಡ್ರಿ. ಡ್ರಮ್ ಗ್ರೀಮ್ ಹೆಂಗ್ ಹಾಕೊಂಡು ಹೊಂಟಾರ ನೋಡ್ರಿ ಆಗ.
ओए एक नंबर गड्डी गहूं कटिंग।